ಬೈಕ್ ಚಲಾಯಿಸುತ್ತಿದ್ದ ಅಪ್ರಾಪ್ತ ಬಾಲಕನಿಗೆ 25,000 ದಂಡ ವಿಧಿಸಿದ ತಿಪಟೂರು ಜೆಎಂಸಿ ಕೋರ್ಟ್. ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ತಿಪಟೂರಿನಲ್ಲಿ ಅಪ್ರಾಪ್ತ ಬಾಲಕ ವಾಹನ ಚಲಾವಣೆ. ಅಪ್ರಾಪ್ತರಿಗೆ ವಾಹನ ಚಲಾವಣೆ ಮಾಡಲು ಅವಕಾಶ ನೀಡುವುದು ಕಾನೂನು ವಿರೋಧಿ ಎಂಬುದು ಮತ್ತೊಮ್ಮೆ ಸಾಬೀತುಪಡಿಸುವಂತೆ ತಿಪಟೂರಿನ ಸಿಜೆ ಮತ್ತು ಜೆಎಂಸಿ ಕೋರ್ಟ್ ವಾಹನ ಮಾಲೀಕನಿಗೆ ಭಾರೀ ದಂಡ ವಿಧಿಸಿದೆ. ಅರಸೀಕೆರೆ ತಾಲೂಕಿನ ಬಾನಾವರ ಹೋಬಳಿಯ ಬಸವರಾಜಪುರ ಮೂಲದ ಜಯಂತ್ ಗೌಡ ಅರಸೀಕೆರೆಯಿಂದ ತಿಪಟೂರಿನತ್ತ ದ್ವಿಚಕ್ರ ವಾಹನದಲ್ಲಿ ಪ್ರಯಾಣಿಸುತ್ತಿದ್ದಾಗ ಕೋನೆಹಳ್ಳಿ ಸಮೀಪ ರಾಷ್ಟ್ರೀಯ ಹೆದ್ದಾರಿ 206ರಲ್ಲಿ ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸುವುದನ್ನು ಹೊನ್ನಾಳಿ ಪೊಲೀಸ್ ಠಾಣೆಯ ಪಿಎಸ್ಐ ರಾಜೇಶ್ ಹಾಗೂ ಸಿಬ್ಬಂದಿಯ ಗಮನಕ್ಕೆ ಬಂದಿದೆ. ತಕ್ಷಣ ವಾಹನ ತಡೆದು ದಾಖಲೆ ಪರಿಶೀಲಿಸಿದಾಗ ಚಾಲಕ ಅಪ್ರಾಪ್ತನೆಂಬ ಸಂಗತಿ ಬಹಿರಂಗವಾಯಿತು. ಪೊಲೀಸರು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ವಾಹನ ಮಾಲೀಕ ಲಿಂಗರಾಜು ವಿರುದ್ಧ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಪ್ರಕರಣ ನ್ಯಾಯಾಲಯದ ಮುಂದೆ ಬಂದಾಗ ನ್ಯಾಯಾಧೀಶರು ಅಪ್ರಾಪ್ತ ಚಾಲನೆ ಸಮಾಜಕ್ಕೆ ಅಪಾಯಕಾರಿ, ಇಂಥ ನಿರ್ಲಕ್ಷ್ಯವು ಅನೇಕರ ಜೀವಕ್ಕೆ ಬೆದರಿಕೆ ಎಂಬುದು ಸ್ಪಷ್ಟಪಡಿಸಿದರು. ಇದರಿಂದಾಗಿ ಯಾವುದೇ ಮುಲಾಜಿಲ್ಲದೆ ವಾಹನ ಮಾಲೀಕನಿಗೆ 25,000 ದಂಡ ವಿಧಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅಪ್ರಾಪ್ತರಿಂದ ವಾಹನ ಚಾಲನಾ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗಿದ್ದು, ಪರಿಣಾಮವಾಗಿ ರಸ್ತೆ ಅಪಘಾತಗಳು ಗಂಭೀರ ಸ್ವರೂಪ ಪಡೆದುಕೊಂಡಿವೆ. ಹೆತ್ತವರು ಹಾಗೂ ವಾಹನ ಮಾಲೀಕರ ನಿರ್ಲಕ್ಷ್ಯದಿಂದ ವಾಹನಗಳನ್ನು ಅಪ್ರಾಪ್ತರ ಕೈಗೆ ಒಪ್ಪಿಸುವುದು ಅಪರಾಧ ಎಂದು ಕಾನೂನು ಪುನಃ ಪುನಃ ಎಚ್ಚರಿಕೆ ನೀಡುತ್ತದೆ. ಆದರೂ ಹಲವಾರು ಇದನ್ನು ಗಂಭೀರವಾಗಿ ಪರಿಗಣಿಸದೆ ತಮ್ಮ ಮಕ್ಕಳಿಗೆ ಬೈಕ್, ಕಾರ್ಗಳನ್ನು ಚಾಲನೆ ಮಾಡಲು ಬಿಡುತ್ತಿರುವುದು ಆತಂಕಕಾರಿ ಸಂಗತಿಯಾಗಿದೆ. ಟ್ರಾಫಿಕ್ ಇಲಾಖೆ ನೀಡಿರುವ ಮಾಹಿತಿಯ ಪ್ರಕಾರ ಅಪ್ರಾಪ್ತರಿಂದ ನಡೆಯುವ ಅಪಘಾತಗಳಲ್ಲಿ ಗಾಯಗಳು, ಸಾವು ನೋವುಗಳು ಹೆಚ್ಚಿರುವುದರಿಂದ ಪೊಲೀಸರು ಕಠಿಣ ಕ್ರಮ ಕೈಗೊಳ್ಳಲು ನಿರ್ಧರಿಸಿದ್ದಾರೆ. ಹೆಲ್ಮೆಟ್ ಧರಿಸದೆ ವಾಹನ ಸವಾರಿ ಮಾಡುವುದು, ಚಾಲನಾ ಪರವಾನಗಿ ಇಲ್ಲದೆ ವಾಹನ ಚಲಾಯಿಸುವುದು ಹಾಗೂ ಅಪ್ರಾಪ್ತ ಚಾಲಕರಿಗೆ ವಾಹನ ಒಪ್ಪಿಸುವುದು ಈ ಎಲ್ಲವೂ ಗಂಭೀರ ಅಪರಾಧಗಳೆಂದು ಸ್ಪಷ್ಟ ಸಂದೇಶ ಕೋರ್ಟ್ ತಿಪಟೂರಿನ ತೀರ್ಪಿನ ಮೂಲಕ ನೀಡಿದೆ. ಈ ಪ್ರಕರಣವು ಸಾರ್ವಜನಿಕರಿಗೆ ಕಣ್ತೆರೆಸುವಂತಾಗಿದೆ. ವಾಹನ ಮಾಲೀಕರು ತಮ್ಮ ಮಕ್ಕಳ ಮೇಲೆ ಪ್ರೀತಿ ಆಸಕ್ತಿಯಿಂದಾಗಿ ವಾಹನಗಳನ್ನು ಹಸ್ತಾಂತರಿಸುವ ಬದಲು ಕಾನೂನು ಪಾಲನೆ ಮಾಡುವುದು ಅವರ ಜವಾಬ್ದಾರಿ. ಇಲ್ಲವಾದರೆ ದಂಡ ಹಾಗೂ ಶಿಕ್ಷೆಗಳಿಗೆ ಗುರಿಯಾಗುತ್ತದೆ. ವರದಿ ಮಂಜು ಗುರಗದನಹಳ್ಳಿ, Janata Times 7.